Pahalgam ವಿಷಯದಲ್ಲಿ ಸರ್ಕಾರ ಬಹಳ ದೊಡ್ಡ ಸುಳ್ಳು ಹೇಳಿದೆಯಾ? ಸರ್ವಪಕ್ಷ ಸಭೆಯಲ್ಲಿ ಸರ್ಕಾರ ದೇಶಕ್ಕೆ ಮತ್ತು ವಿರೋಧ ಪಕ್ಷಗಳಿಗೆ ತಪ್ಪು ಮಾಹಿತಿ ಕೊಟ್ಟಿದೆ. Pahalgam ದಾಳಿ ಬಳಿಕ ಅಷ್ಟೊಂದು ಪ್ರವಾಸಿಗರು ಇದ್ದಾಗ ಅಲ್ಲಿ ಭದ್ರತೆ ಏಕಿರಲಿಲ್ಲ ಎಂಬ ಪ್ರಶ್ನೆ ಎದ್ದಿತು. ರಾಹುಲ್ ಗಾಂಧಿ ಸೇರಿದಂತೆ ಎಲ್ಲಾ ವಿರೋಧ ಪಕ್ಷಗಳ ನಾಯಕರು ಸರ್ಕಾರವನ್ನ ಭದ್ರತಾ ವೈಫಲ್ಯದ ಬಗ್ಗೆ ಪ್ರಶ್ನಿಸಿದ್ದರು. ಸರ್ಕಾರ ತನ್ನ ತಪ್ಪನ್ನ ಒಪ್ಪಿಕೊಂಡಿತು ಎಂಬ ಸುದ್ದಿಗಳು ಈಗಾಗಲೇ ಅಲ್ಲಿಲ್ಲಿ ಕಾಣಿಸಿವೆ. ಜೂನ್ನಲ್ಲಿ ಅಮರನಾಥ ಯಾತ್ರಿಕರಿಗೆ ಸಂಪೂರ್ಣ ಮಾರ್ಗ ತೆರೆಯಲಾಗುತ್ತದೆ. ಆದರೆ ಈ ಬಾರಿ ಪ್ರವಾಸ ನಿರ್ವಾಹಕರು ಯಾರಿಗೂ ಹೇಳದೆ ತಾವೇ ಅದನ್ನು ತೆರೆದು ಬುಕ್ಕಿಂಗ್ ತೆಗೆದುಕೊಳ್ಳಲು ಪ್ರಾರಂಭಿಸಿದ್ರು ಎಂದು ಸರ್ಕಾರ ಹೇಳಿತು. ಜೂನ್ ತಿಂಗಳಲ್ಲಿ ಅಲ್ಲಿ ಭದ್ರತೆ ಒದಗಿಸಲಾಗುತ್ತಿತ್ತು. ಸರ್ಕಾರಕ್ಕೆ ಈ ವಿಷಯದ ಬಗ್ಗೆ ತಿಳಿದೇ ಇರಲಿಲ್ಲ ಎಂದು ಸಭೆಯಲ್ಲಿ ಸರ್ಕಾರ ಒಪ್ಪಿಕೊಂಡಿದೆ ಎನ್ನಲಾಯಿತು. ಆದರೆ ದಿ ಹಿಂದೂ ಪತ್ರಕರ್ತೆ ವಿಜೇತಾ ಸಿಂಗ್ ಬಹಳ ಆಘಾತಕಾರಿ ಸಂಗತಿ ಬಹಿರಂಗಪಡಿಸಿದ್ದಾರೆ. ಅವರು ತಮ್ಮ ವರದಿಯಲ್ಲಿ ಬೈಸರನ್ ಪ್ರದೇಶ ಯಾವಾಗಲೂ ಸಾರ್ವಜನಿಕರಿಗೆ ಮುಕ್ತವಾಗಿರುತ್ತದೆ, ಅಲ್ಲಿ ಹೋಗಲು ಪೊಲೀಸರು ಅಥವಾ ಭದ್ರತಾ ಪಡೆಗಳ ಅನುಮತಿಯೇ ಬೇಕಿರೋದಿಲ್ಲ ಎಂದು ಜಮ್ಮು ಮತ್ತು ಕಾಶ್ಮೀರದ ಅಧಿಕಾರಿಯೊಬ್ಬರು ಹೇಳಿರೋದನ್ನು ಉಲ್ಲೇಖಿಸಿದ್ದಾರೆ. ಸರ್ಕಾರ ಮಾತ್ರ ಸರ್ವಪಕ್ಷ ಸಭೆಯಲ್ಲಿ ಜೂನ್ನಲ್ಲಿ ಆ ಪ್ರದೇಶವನ್ನು ತೆರೆಯಲಾಗುತ್ತದೆ ಎಂದಿದೆ. ಜೂನ್ನಲ್ಲಿ ತೆರೆದಿದ್ದರೆ ಆಗ ಭದ್ರತೆಯನ್ನು ಸಹ ಒದಗಿಸಲಾಗುತ್ತಿತ್ತು ಎಂದು ಸರ್ಕಾರ ಹೇಳಿದೆ. ಜಮ್ಮು ಮತ್ತು ಕಾಶ್ಮೀರದ ಪೊಲೀಸ್ ಅಧಿಕಾರಿಗಳು ಅದು ವರ್ಷವಿಡೀ ತೆರೆದಿರುತ್ತದೆ ಎಂದು ಹೇಳುತ್ತಿದ್ದಾರೆ. ಹಾಗಾದರೆ ಇವೆರಡರಲ್ಲಿ ಯಾವುದು ಸರಿ? ಯಾರು ಹೇಳುತ್ತಿರೋದು ಸತ್ಯ? ನಾವು ಜೂನ್ನಲ್ಲಿ ಅದನ್ನು ತೆರೆಯುತ್ತಿದ್ದೆವು, ಆದರೆ ಪ್ರವಾಸ ನಿರ್ವಾಹಕರು ಮತ್ತು ಸ್ಥಳೀಯರು ಜನರಿಗೆ ತಾವಾಗಿಯೇ ಬುಕ್ಕಿಂಗ್ ತೆಗೆದುಕೊಳ್ಳಲು ಪ್ರಾರಂಭಿಸಿದ್ರು ಮತ್ತು ಅದಕ್ಕಾಗಿಯೇ ಅಲ್ಲಿ ಯಾವುದೇ ಭದ್ರತೆ ಇರಲಿಲ್ಲ ಎಂದು ಸರ್ವಪಕ್ಷ ಸಭೆಯ ಬಳಿಕ ಕಿರಣ್ ರಿಜಿಜು ಹೊರಬಂದು ಮಾಧ್ಯಮಗಳಿಗೆ ಹೇಳಿದ್ದರು. ಈಗ ಜಮ್ಮು ಮತ್ತು ಕಾಶ್ಮೀರ ಪೊಲೀಸ್ ಅಧಿಕಾರಿ ಹೇಳಿದ್ದಾರೆನ್ನಲಾಗುವ ಪ್ರಕಾರ ಅಲ್ಲಿ ಎಂದಿಗೂ ಪರವಾನಗಿಯ ಅಗತ್ಯವೇ ಇರೋದಿಲ್ಲ. ಅದು ವರ್ಷದ ಮುನ್ನೂರ ಅರವತ್ತೈದು ದಿನವೂ ತೆರೆದಿರುತ್ತದೆ. ಹಾಗಾದರೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಅಲ್ಲಿ ಭದ್ರತೆ ಇಲ್ಲವೇ? ಆ ಇಡೀ ಕಣಿವೆಯಲ್ಲಿ ಒಬ್ಬ ವ್ಯಕ್ತಿ ನಡೆಯಲು ಸಾಧ್ಯವಿಲ್ಲ. ಪ್ರವಾಸಿಗರನ್ನ ಹೇಸರಗತ್ತೆಗಳು ಅಥವಾ ಕುದುರೆಗಳ ಮೇಲೆ ಕೂರಿಸಿ ಕರೆದೊಯ್ಯಲಾಗುತ್ತದೆ. ಕರೆದೊಯ್ಯುವವರು ಸ್ಥಳೀಯರೇ ಆಗಿರ್ತಾರೆ. ಅಲ್ಲಿ ನೇರ ಮಾರ್ಗವಿಲ್ಲ. ಕುದುರೆ ಮೇಲೆ ಹೋಗುವಾಗ ಅಕಸ್ಮಾತ್ ಜಾರಿ ಬಿದ್ದರೂ ಅಪಾಯ. ಜೂನ್ನಲ್ಲಿ ತೆರೆದಿದ್ದರೆ ಅಲ್ಲಿ ಭದ್ರತೆ ಇರ್ತಿತ್ತು. ಸ್ಥಳೀಯ ಜನರು ಯಾವುದೇ ಸುರಕ್ಷತಾ ಕ್ರಮಗಳಿಲ್ಲದೆ ತಾವೇ ಮಾರ್ಗ ತೆರೆದರು ಎಂದು ಸರ್ಕಾರ ನೆವ ಹೇಳಿತೆ. ಈಗ ಯಾರ ಮಾತುಗಳನ್ನು ನಂಬಬೇಕು? ಸರ್ಕಾರ ಏನನ್ನಾದರೂ ಮುಚ್ಚಿಡ್ತಾ ಇದೆಯಾ? ಸರ್ಕಾರ ತನ್ನ ತಪ್ಪುಗಳನ್ನು ಮುಚ್ಚಿಟ್ಟಿದೆ. ಸರ್ಕಾರ ಈಗಾಗಲೇ ತಪ್ಪು ಮಾಡಿದೆ ಎಂದು ಒಪ್ಪಿಕೊಂಡಿದೆ. ಹಾಗಾದರೆ ತನ್ನ ತಪ್ಪನ್ನ ಮರೆಮಾಚಲು ಯಾವುದೇ ಆಧಾರವಿಲ್ಲದ ವಿಷಯ ಹೇಳಲಾಗ್ತಾ ಇದೆಯಾ? ಅಥವಾ ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನ ನೀಡಲಾಗ್ತಾ ಇದೆಯಾ? ಇದು ತುಂಬಾ ಗಂಭೀರವಾಗಿರುವ ಪ್ರಶ್ನೆಯಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಬೇರೆ ಯಾವುದೇ ಸರ್ಕಾರವಿಲ್ಲ. ಒಮರ್ ಅಬ್ದುಲ್ಲಾ ಜಮ್ಮು ಕಾಶ್ಮೀರದಲ್ಲಿ ಮುಖ್ಯಮಂತ್ರಿ ಆಗಿರಬಹುದು, ಆದರೆ ಅಲ್ಲಿನ ಸಂಪೂರ್ಣ ಆಡಳಿತ ಗೃಹ ಸಚಿವರಿಗೆ ವರದಿ ಮಾಡುತ್ತದೆ. ಅಲ್ಲಿನ ಪೊಲೀಸರು ಕೇಂದ್ರ ಗೃಹ ಸಚಿವರ ಅಡಿಯಲ್ಲಿ ಬರ್ತಾರೆ. ಹೀಗಿರುವಾಗ ನಿಜವಾಗಿಯೂ ಏನು ನಡೆದಿದೆ? ಈ ಇಡೀ ವಿಷಯದ ಬಗ್ಗೆ ವಿರೋಧ ಪಕ್ಷಗಳು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿವೆ. ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಸರ್ವಪಕ್ಷ ಸಭೆಯಲ್ಲಿ ಸರ್ಕಾರ ಭದ್ರತಾ ಲೋಪವನ್ನು ಒಪ್ಪಿಕೊಂಡಿದೆ. ಬೈಸರನ್ ಪ್ರದೇಶವನ್ನ ಜೂನ್ವರೆಗೆ ಪ್ರವಾಸಿಗರಿಗೆ ತೆರೆಯಬಾರದು, ಆದರೆ ಭದ್ರತಾ ನಿಯೋಜನೆ ಮತ್ತು ಅನುಮತಿ ಇಲ್ಲದೆ ಅದನ್ನು ತೆರೆಯಲಾಗಿದೆ ಎಂದು ಸರ್ಕಾರ ಹೇಳಿದೆ. ಹಾಗಿದ್ದಲ್ಲಿ ಜನರು ಅಲ್ಲಿಗೆ ಬಹಿರಂಗವಾಗಿ ಬರ್ತಿದ್ರೆ ಪೊಲೀಸರು ಏಕೆ ಕಣ್ಣು ಮುಚ್ಚಿಕೊಂಡಿದ್ದರು? ಆದರೆ ಇದು ನಿಜವಲ್ಲ. Pahalgam ಅಧಿಕಾರಿಗಳು, ಪ್ರವಾಸ ನಿರ್ವಾಹಕರು ಮತ್ತು ಕುದುರೆ ಸವಾರರು ಹೇಳುವ ಪ್ರಕಾರ ಬೈಸರನ್ ಮೈದಾನ ಯಾವಾಗಲೂ ತೆರೆದಿರುತ್ತದೆ ಮತ್ತು ಯಾವುದೇ ಭದ್ರತಾ ಅನುಮತಿಯ ಅಗತ್ಯವಿಲ್ಲ. ಪಹಲ್ಗಾಮ್ಗೆ ಬರುವ ಪ್ರವಾಸಿಗರಲ್ಲಿ ಶೇಕಡ ಎಪ್ಪತ್ತರಷ್ಟು ಜನರು ಖಂಡಿತವಾಗಿಯೂ ಬೈಸರನ್ ಮೈದಾನಕ್ಕೆ ಭೇಟಿ ನೀಡ್ತಾರೆ. ಸರ್ವಪಕ್ಷ ಸಭೆಯಲ್ಲಿ ಆಧಾರರಹಿತ ಸುಳ್ಳುಗಳನ್ನು ಹೇಳುವ ಮೂಲಕ ಗೃಹ ಸಚಿವರು, ರಕ್ಷಣಾ ಸಚಿವರು ಮತ್ತು ಕೇಂದ್ರದಲ್ಲಿರುವ ಮೋದಿ ಸರ್ಕಾರ ಇಡೀ ದೇಶವನ್ನ ದಾರಿ ತಪ್ಪಿಸಲು ಪ್ರಯತ್ನಿಸಿದೆಯೇ? ಇಷ್ಟೊಂದು ದೊಡ್ಡ ಭದ್ರತೆ ಮತ್ತು ಗುಪ್ತಚರ ವೈಫಲ್ಯದ ನಂತರವೂ ಸುಳ್ಳುಗಳನ್ನು ಏಕೆ ಹೇಳಲಾಗ್ತಿದೆ ಎಂದು ಕೇಳಿದ್ದಾರೆ. ಸರ್ಕಾರ ತನಗೆ ಗೊತ್ತೇ ಇರಲಿಲ್ಲ ಎನ್ನುವುದೇ ಹಾಸ್ಯಾಸ್ಪದವಾಗಿದೆ. ಸರ್ಕಾರಕ್ಕೆ ತಿಳಿಯದೆ ಯಾರೂ ಅಲ್ಲಿಗೆ ಹೋಗೋದಿಲ್ಲ. ಅದರಲ್ಲೂ ಈಗಿನ ಪ್ರವಾಸಿ ಋತುವಿನಲ್ಲಂತೂ ಅಲ್ಲಿ ಪ್ರವಾಸಿಗರು ಹೋಗಿಯೇ ಹೋಗುತ್ತಾರೆ. ಕುದುರೆಗಳು ನಿರಂತರವಾಗಿ ಓಡಾಡುತ್ತಲೇ ಇರುತ್ತವೆ. ಅದು ಯಾವಾಗಲೂ ಜನದಟ್ಟಣೆ ಇರುವ ಪ್ರದೇಶ. ಹೀಗಿರುವಾಗ ಸರ್ಕಾರಕ್ಕೆ ಅದರ ಬಗ್ಗೆ ಗೊತ್ತೇ ಇರಲ್ವಾ? ಪ್ರವಾಸ ನಿರ್ವಾಹಕರು ಮಾರ್ಗವನ್ನ ತೆರೆದಿದ್ದಾರೆಂದು ತಿಳಿದಿರುವುದಿಲ್ವೇ? ಹಾಗಾದರೆ ದೇಶಕ್ಕೆ ಇಷ್ಟೊಂದು ದೊಡ್ಡ ಸುಳ್ಳು ಹೇಳಲಾಗಿದೆಯೇ? ಮತ್ತು ಈ ಸುಳ್ಳನ್ನ ದೇಶಕ್ಕೆ ಮಾತ್ರವಲ್ಲದೆ ದೇಶದ ಎಲ್ಲಾ ವಿರೋಧ ಪಕ್ಷಗಳಿಗೂ ಹೇಳಲಾಯಿತು. ಸರ್ವಪಕ್ಷ ಸಭೆಯ ಸಮರ್ಥನೆ ಏನು? ಭಯೋತ್ಪಾದಕ ದಾಳಿ ನಡೆದಂತಹ ಹೊತ್ತಲ್ಲಿ ಸರ್ವಪಕ್ಷ ಸಭೆಯಲ್ಲಿ ಇಂತಹದೊಂದು ಸುಳ್ಳನ್ನ ಏಕೆ ಹೇಳಲಾಯಿತು? ಇದು ಬಹಳ ಗಂಭೀರವಾದ ವಿಚಾರ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.